ಉಡುಪಿಯ ಶ್ರೀಕೃಷ್ಣನ ಇತಿಹಾಸ ಬಹಳ ರೋಚಕವಾಗಿದೆ. ಇಲ್ಲಿಗೆ ಕೃಷ್ಣ ಹೇಗೆ ಬಂದ, ದ್ವಾರಕೆಯಿಂದ ಬಂದಂತಹ ಕೃಷ್ಣ ಇಲ್ಲಿ ಹೇಗೆ ನೆಲೆಸಿದ ಎಂಬ ಕಥಾನಕವೇ ಬಹಳ ಸುಂದರವಾಗಿದೆ. ಐದು ಸಾವಿರ ವರ್ಷಗಳ ಹಿಂದೆ ಯಾವಾಗ ಮಹಾವಿಷ್ಣು ಈ ಭೂಮಿಯಲ್ಲಿ ಶ್ರೀಕೃಷ್ಣನಾಗಿ ಅವತಾರ ಮಾಡಿದ, ಸಜ್ಜನರ ರಕ್ಷಣೆಗಾಗಿ, ದುಷ್ಟರ ದಮನಕ್ಕಾಗಿ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎನ್ನುವಂತೆ ಭಗವಂತ ಕೃಷ್ಣನಾಗಿ ಸಜ್ಜನರ ರಕ್ಷಣೆಗಾಗಿ ಭೂಮಿಯಲ್ಲಿ ಅವತಾರ ಮಾಡಿದ, ದುಷ್ಟರ ದಮನಕ್ಕಾಗಿ. ಅದರಂತೆ ಕೃಷ್ಣ ಅನೇಕ ದುಷ್ಟರ ಸಂಹಾರ ಮಾಡಿದ. ಕಂಸ, ಪೂತನಿ, ಶಕಟಾಸುರ, ತೃಣಾವರ್ತ, ಧೇನುಕಾಸುರ, ವ್ಯೋಮಾಸುರ, ಹೀಗೆ ಜರಾಸಂಧ ಇತ್ಯಾದಿ ಅನೇಕ ದುಷ್ಟರ ಸಂಹಾರವಾಯಿತು. ಅದೇ ಸಮಯದಲ್ಲಿ ಸಜ್ಜನರ ರಕ್ಷಣೆಯನ್ನು ಮಾಡಿದ. ಅಕ್ರೂರ, ತ್ರಿವಕ್ರ, ವಿದುರ, ಕುಚೇಲ ಮೊದಲಾದ ಸಜ್ಜನರ ಸಂರಕ್ಷಣೆಯನ್ನು ಕೂಡ ಮಾಡಿದ. ಕೊನೆಗೆ ಮಹಾಭಾರತ ಯುದ್ಧದಲ್ಲಿ ಸಂಪೂರ್ಣ ದುಷ್ಟರನ್ನು ಸಂಹಾರ ಮಾಡಿದ. ಸಜ್ಜನ ಪರಂಪರೆಯನ್ನು, ಪಾಂಡವರನ್ನು ರಕ್ಷಣೆ ಮಾಡಿ ಕೃಷ್ಣ ತಾನು ಕೊಟ್ಟಂತಹ ಭರವಸೆಯನ್ನು, ಪರಿತ್ರಾಣಾಯ ಸಾಧೂನಾಂ ಎಂಬಂತಹ ಈ ಘೋಷಣೆಯನ್ನು ಅವನು ಮಾಡಿ ತೋರಿಸಿದ. ಜಗತ್ತನ್ನು ರಕ್ಷಣೆ ಮಾಡಿದ, ಧರ್ಮ ಸಂಸ್ಥಾಪನೆ ಮಾಡಿದ. ಇಡೀ ಕೃಷ್ಣಾವತಾರದಲ್ಲಿ ಈ ಒಂದು ಉದ್ದೇಶ ಸಂಪೂರ್ಣವಾಗಿ ನೆರವೇರಿದ್ದನ್ನು ನಾವು ಗುರುತಿಸಬಹುದು. ಈ ರೀತಿ ದೊಡ್ಡ ಒಂದು ಕೆಲಸವನ್ನು ಮಾಡಿದ ಮೇಲೆ ಶ್ರೀಕೃಷ್ಣ ರಿಟೈರ್ಮೆಂಟ್ ತಗೊಂಡ. ಯಾವಾಗಲೂ ದೊಡ್ಡ ಕೆಲಸ ಆದಮೇಲೆ ಕೊನೆಗೆ ವಿಶ್ರಾಂತಿ. ಹಾಗೆ ಕೃಷ್ಣ ಏನು ಮಾಡಿದ ಅಂದರೆ ಸೆಲ್ಫ್ ರಿಪಾ ರಿಟೈರ್ಮೆಂಟ್, ವಾಲಂಟ್ರಿ ರಿಪಾ ರಿಟೈರ್ಮೆಂಟ್ ತಗೊಂಡು ದ್ವಾರಕೆಗೆ ಶಿಫ್ಟ್ ಆದ. ದ್ವಾರಕೆಯಲ್ಲಿ ಒಂದು ಒಳ್ಳೆಯ ನಗರವನ್ನು ತನಗೆ ಬೇಕಾದ ಹಾಗೆ ನಿರ್ಮಾಣ ಮಾಡಿ ಅಲ್ಲಿ ಹದಿನಾರು ಸಾವಿರ ನೂರ ಎಂಟು ಹೆಣ್ಣಂದಿರ ಜೊತೆಗೆ ಅವನು ಬಹಳ ವಿಶ್ರಾಂತಿಯನ್ನು ಪಡೀತಾ ಇದ್ದ. ಆವಾಗ ಒಂದು ದಿವಸ ಕೃಷ್ಣನ ಎದುರುಗಡೆ ದೇವಕಿ ಬಂದಾಗ ಬಹಳ ಸಪ್ಪೆ ಮುಖ ಮಾಡಿಕೊಂಡಿದ್ಲು. ಕೃಷ್ಣನಿಗೆ ಬಹಳ ಆಶ್ಚರ್ಯವಾಯಿತು, ಯಾಕೆ ಅಮ್ಮ ಇವತ್ತು ಬಹಳ ಸಪ್ಪೆಯಾಗಿದ್ದಾಳೆ ಕೇಳಿದಾಗ ದೇವಕಿ ಹೇಳ್ತಾಳೆ, ನನಗೆ ತುಂಬ ದುಃಖ ಆಗ್ತಾ ಇದೆ, ಯಾಕೆಂದರೆ ಎಲ್ಲರೂ ನಿನ್ನ ಈ ಲೀಲೆಯನ್ನು ವರ್ಣನೆ ಮಾಡ್ತಾರೆ, ಆ ಲೀಲೆಯನ್ನು ವರ್ಣನೆ ಮಾಡಿದ ತಕ್ಷಣ ನನಗೆ ಮನಸ್ಸು ಬಹಳ ದುಃಖ ಆಗ್ತದೆ. ಕೃಷ್ಣನಿಗೆ ಆಶ್ಚರ್ಯ ಆಗ್ತದೆ, ನನ್ನ ಲೀಲೆಯನ್ನು ವರ್ಣನೆ ಮಾಡಿದರೆ ನಿನಗೆ ಯಾಕೆ ದುಃಖ ಆಗಬೇಕು ಅಂತ. ದೇವಕಿ ಹೇಳ್ತಾಳೆ, ಅವರು ಏನು ಹೇಳ್ತಾರೆ ಕೇಳಿದೆಯಾ? ಎಲ್ಲ ನಿನ್ನ ಲೀಲೆಯನ್ನು ವರ್ಣನೆ ಮಾಡ್ತಾ ನೀನು ತಾಯಿ ಯಶೋದೆಗೆ ಈ ರೀತಿಯಾಗಿ ಲೀಲೆ ತೋರಿಸಿದಿ, ಬೆಣ್ಣೆ ಕದ್ದಿ, ಆ ಯಶೋದೆಗೆ ಹೀಗೆ ಮಾಡಿದಿ ಹಾಗೆ ಮಾಡಿದಿ ಅಂತ ಈ ಜನಗಳೆಲ್ಲ ಹೇಳ್ತಾ ಇದ್ದಾರೆ. ನನಗೆ ಅದನ್ನು ಕೇಳಿದಾಗ ಬಹಳ ಮನಸ್ಸಿಗೆ ವ್ಯಥೆ ಆಗ್ತದೆ.
ನಿನ್ನ ತಾಯಿ ಯಶೋದೆಯ ದೇವಕಿಯ, ಈ ಜನಗಳೆಲ್ಲ ಯಶೋಧಾನಂದನ ಅಂತ ನಿನ್ನನ್ನು ಕರೀತಾರೆ. ವಾಸ್ತವಿಕವಾಗಿ ನಾನು ನಿನ್ನ ತಾಯಿ, ನೀನು ದೇವಕಿ ನಂದನ. ಆದರೆ ಜನಗಳೆಲ್ಲ ಹೇಳೋದು ತಾಯಿ ಯಶೋದೆಗೆ ನೀನು ಆ ರೀತಿ ಸಂತೋಷಪಡಿಸಿದ್ದಿ ಅಂತ. ಹಾಗಿದ್ರೆ ನಿಜವಾದ ತಾಯಿಯಾದ ನನಗೇನು ಇಲ್ಲ. ಅದನ್ನು ಕೇಳಿದಾಗ ನನಗೆ ಬಹಳ ದುಃಖ ಆಗ್ತದೆ. ನನ್ನ ಮಗುವಿನ ಲೀಲೆಯನ್ನು ನಾನೇ ನೋಡಲಿಲ್ಲ, ಬೇರೆಯವರ ಬಾಯಿಂದ ಕೇಳ್ತಾ ಇದ್ದೇನೆ ಎಂಬುದಾಗಿ ನನಗೆ ತುಂಬ ವ್ಯಥೆ ಆಗ್ತದೆ. ಯಾವಾಗಲೂ ತಾಯಂದಿರ ಒಂದು ಮನಸ್ಸಿನ ಆಸೆ ಏನಂದರೆ ಮಕ್ಕಳು ಆಟ ಆಡೋದನ್ನು ನೋಡೋದಂದರೆ ಅವ್ರಿಗೆ ಭಾರೀ ಖುಷಿ. ಜೀವನದಲ್ಲಿ ತುಂಬ ಖುಷಿಯಾದಂಥ ಕ್ಷಣ ಯಾವುದು ಹೇಳಿದರೆ ಮಕ್ಕಳು ಆಟ ಆಡೋದು, ಮೈಯನ್ನೇ ಮರೆತು ಬಿಡ್ತಾರೆ. ಆದ್ದರಿಂದ ತಾಯಿಯ ಒಂದು ದೊಡ್ಡ ಆಸೆ ಮಕ್ಕಳ ಆಟವನ್ನು, ಲೀಲೆಯನ್ನು ನೋಡೋದು. ನಾನು ನಿನ್ನ ತಾಯಿಯಾಗೂ ಏನೂ ಉಪಯೋಗ ಇಲ್ಲ, ನನ್ನ ಮಗುವಿನ ಲೀಲೆಯನ್ನು ನಾನು ನೋಡಲೇ ಇಲ್ಲ ಎಂಬುದಾಗಿ ದೇವಕಿ ತನ್ನ ಮನಸ್ಸಿನ ದುಃಖವನ್ನು ತೋಡಿಕೊಂಡಾಗ ಕೃಷ್ಣ ಹೇಳ್ತಾನಂತೆ, ಓಹೋ, ನನಗಿದು ಗೊತ್ತೇ ಇಲ್ಲ, ನೀನಿಷ್ಟ ತನಕ ಹೇಳಲೇ ಇಲ್ಲ. ನನ್ನ ತಾಯಿಗೆ ಇಷ್ಟು ಮನಸ್ಸಿಗೆ ನೋವಿರುವುದಾದರೆ ಅದನ್ನು ಪರಿಹಾರ ಮಾಡೋದು ಮಗನಾಗಿ ನನ್ನ ಕರ್ತವ್ಯ. ತಾಯಿಯ ಒಂದು ಮನಸ್ಸಿಗೆ ಸಂತೋಷ ಮಾಡೋದು ಮಕ್ಕಳ ಕರ್ತವ್ಯ. ನನಗೆ ಗೊತ್ತೇ ಇಲ್ಲ ನಿನಗೆ ಇಷ್ಟು ಮನಸ್ಸಿಗೆ ವ್ಯಥೆ ಉಂಟು ಅಂತ, ವ್ಯಥೆ ಪಡಬೇಡ, ಇನ್ನೊಮ್ಮೆ ನಾನು ಮಗುವಾಗಿ ಬರ್ತೇನೆ ಅಂತ ಹೇಳಿ ಅಲ್ಲೇ ಮಗುವಾಗಿ ಬಿಟ್ಟಂತೆ ದ್ವಾರಕೆಯಲ್ಲಿ. ದೇವಕಿಗೆ ಏನು ಮಾಡೋದು ಅಂತ ಗೊತ್ತಿಲ್ಲ. ಕೃಷ್ಣ ಮಗುವಾಗಿ ಎದುರಿನಲ್ಲಿದ್ದಾನೆ, ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಕೂಡಲೇ ಅವಳು ಅಡುಗೆ ಮನೆಗೆ ಓಡಿ ಹೋಗ್ತಾಳೆ. ಅಲ್ಲಿಂದ ಒಂದು ಮೊಸರಿನ ಭಾಂಡವನ್ನು ತಂದು ಮೊಸರು ಕಡಿಲಿಕ್ಕೆ ಶುರು ಮಾಡ್ತಾಳೆ. ಮೊಸರು ಕಡಿಲಿಕ್ಕೆ ಶುರು ಮಾಡುವಾಗ ಮಗು ಕೃಷ್ಣ ಬಂದು, ಅಮ್ಮ ಬೆಣ್ಣೆ ಕೊಡು, ಬೆಣ್ಣೆ ಕೊಡು, ಬೆಣ್ಣೆ ಕೊಡು ಅಂತ ಶುರು ಮಾಡ್ತಾನೆ. ದೇವಕಿ ಯೋಚನೆ ಮಾಡ್ತಾಳೆ, ಓ ಇವನಿಗೆ ಬೆಣ್ಣೆ ಕೊಡಬಾರ್ದು, ಏನು ಮಾಡ್ತಾನೆ ನೋಡೋಣ ಅಂಥೇಳಿ ನಾನು ಕೊಡೋದಿಲ್ಲ. ಕೃಷ್ಣ ಮತ್ತೆ ಮತ್ತೆ ಕೇಳ್ತಾ ಇದ್ದಾನೆ ಬೆಣ್ಣೆ ಕೊಡು ಅಂತ. ಅವಳು ಮತ್ತೆ ಮತ್ತೆ ಹೇಳ್ತಾಳೆ ನಾನು ಕೊಡುವುದಿಲ್ಲ. ಅವಳು ಹೇಳ್ತಾಳೆ ಬೆಣ್ಣೆ ತಿನ್ನಲಿಕ್ಕಲ್ಲ, ತುಪ್ಪ ಮಾಡಬೇಕು ನನಗೆ, ಆದ್ದರಿಂದ ಕೊಡಲಿಕ್ಕಾಗೋದಿಲ್ಲ ಅಂತ. ಕೃಷ್ಣನಿಗೆ ಕೋಪ ಬಂತು. ಇಷ್ಟು ಸಲ ಕೇಳಿದರೂ ಬೆಣ್ಣೆ ಕೊಡೋದಿಲ್ಲ, ನೀನು ಕೊಡದೇ ಇದ್ದರೆ ನನಗೆ ಗೊತ್ತು ಹೇಗೆ ತಗೊಳ್ಬೇಕು ಅಂತ ಹಾರಿ ಹೋಗಿ ಆ ಕಡೆಯುವ ಏನು ಕೋಲು ಇದೆ ಅದನ್ನೇ ಎಳೆದುಕೊಂಡು ಬಂದು ಆ ಮೊಸರಿನ ಭಾಂಡಕ್ಕೆ ಹೊಡೆದು ಬಿಡ್ತಾನೆ. ಇಡೀ ಮೊಸರು ಚಲ್ಲಾಪಿಲ್ಲಿ ಆಗ್ತದೆ. ಬೆಣ್ಣೆಯನ್ನು ಹಿಡ್ಕೊಂಡು ಜೊತೆಗೆ ಕಡಗೋಲು ಮತ್ತು ಹಗ್ಗವನ್ನು ಹಿಡ್ಕೊಂಡು ದೂರ ಓಡಿಬಿಡ್ತಾನೆ. ದೂರದಲ್ಲಿಗೆ ನಿಂತು ಕೃಷ್ಣ ಹೇಳ್ತಾನೆ, ಅಮ್ಮ ಸೋತು ಹೋದಳು, ಬೆಣ್ಣೆ ಸಿಕ್ಕಿತು ನನಗೆ ಎಂಬುದಾಗಿ ನಗು ನಗುತ್ತಾ ಬೆಣ್ಣೆ ತಿಂತ ಕಡಗೋಲು ಮತ್ತು ಹಗ್ಗವನ್ನು ಹಿಡ್ಕೊಂಡು ಕೃಷ್ಣ ಘೋಷಣೆ ಮಾಡ್ತಾ ಇದ್ದಾನೆ. ಎಲ್ಲ ದೃಶ್ಯವನ್ನು ಕೃಷ್ಣನ ಪ್ರಿಯ ಹೆಂಡತಿಯಾದ ರುಕ್ಮಿಣಿ ಬಾಗಿಲ ಹಿಂದೆ ನೋಡ್ತಾ ಇದ್ದಾಳೆ. ಗಂಡನ ಈ ಲೀಲೆಯನ್ನು ನೋಡಿ. ಯಾವಾಗ ಮಗು ಆ ಒಂದು ಮೊಸರಿನ ಭಾಂಡಕ್ಕೆ ಹೊಡೆದು ಆ ಚೆಲ್ಲಾಪಿಲ್ಲಿಯಾದಂತಹ ಮೊಸರಿನಿಂದ ಬೆಣ್ಣೆಯನ್ನು ಹಿಡ್ಕೊಂಡು ಪಲಾಯನ ಮಾಡಿ ದೂರದಲ್ಲಿ ನಿಂತು ಕಿಲಕಿಲ ಕಿಲ ನಗುತ್ತಾ ಇದೆ. ಆ ದೃಶ್ಯವನ್ನು ನೋಡಿ ರುಕ್ಮಿಣಿಗೆ ತಡೀಲಿಕ್ಕಾಗಲಿಲ್ಲ. ಓಡಿ ಒಂದು ಕೃಷ್ಣನನ್ನು ಅಪ್ಪಿಕೊಳ್ತಾಳೆ. ಕೃಷ್ಣ ಇಲ್ಲ, ಮಗು ಕೃಷ್ಣ ಅಲ್ಲೇ ಇಲ್ಲ, ಗಂಡ ಎದುರು ಬಂದು ನಿಂತಿದ್ದಾನೆ. ರುಕ್ಮಿಣಿಗೆ ಭಾರೀ ಒಂದು ಆಶ್ಚರ್ಯವಾಗ್ತದೆ. ರುಕ್ಮಿಣಿ ಹೇಳ್ತಾಳೆ, ರೀ ಎಷ್ಟು ಸುಂದರವಾದಂಥ ಒಂದು ಮಗುವಿನ ರೂಪ, ಕೈಯಲ್ಲಿ ಕಡಗೋಲು ಹಗ್ಗ ಹಿಡಿದು ಬೆಣ್ಣೆ ತಿಂತ ನಾನೇ ಗೆದ್ದೆ ಅಮ್ಮ ಸೋತಳು ಅಂತ ಹೇಳಿ ನೀವು ಹೇಳತಕ್ಕಂತಹ ಈ ಮಗುವಿನ ರೂಪ ಏನಿದೆ ಇದು ತುಂಬ ಆಕರ್ಷಕವಾಗಿದೆ. ಯಾವಾಗಲೂ ನನ್ನ ಕಣ್ಣ ಮುಂದೆ ಈ ಒಂದು ರೂಪ ಇರಬೇಕು ಅಂತ ರುಕ್ಮಿಣಿ ಪ್ರಾರ್ಥನೆ ಮಾಡ್ತಾಳೆ. ಆವಾಗ ಕೃಷ್ಣ ದೇವಲೋಕದಿಂದ ದೇವಶಿಲ್ಪಿಯಾದ ವಿಶ್ವಕರ್ಮನನ್ನು ಕರೆಸ್ತಾನೆ. ವಿಶ್ವಕರ್ಮನ ಹತ್ತಿರ ಇದೇ ಭಂಗಿಯ ಒಂದು ಮೂರ್ತಿ ಮಾಡಿಕೊಡು ಅಂತ ಹೇಳಿ ಹೇಳಿದಂತೆ ವಿಶ್ವಕರ್ಮ ಶಾಲಗ್ರಾಮ ಶಿಲೆಯಲ್ಲಿ ಕಡಗೋಲು ಹಗ್ಗ ಹಿಡಿದ ಮಗು ನಗುತ್ತಾ ಇರತಕ್ಕಂತಹ ಮಗುವಿನ ಒಂದು ಮೂರ್ತಿಯನ್ನು ಮಾಡಿ ಕೃಷ್ಣನಿಗೆ ಅರ್ಪಣೆ ಮಾಡ್ತಾನೆ. ಕೃಷ್ಣ ಅದನ್ನು ತನ್ನ ಹೆಂಡತಿ ರುಕ್ಮಿಣಿ ದೇವಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಅದೇ ವಿಗ್ರಹ ಇವತ್ತು ಉಡುಪಿಗೆ ಬಂದಿದೆ. ಅಂತಹ ವಿಶ್ವಕರ್ಮ ನಿರ್ಮಿತವಾದಂತಹ ಸುಂದರ ವಿಗ್ರಹ ಶ್ರೀ ಮಧ್ವ ವಿಜಯದಲ್ಲಿ ಅದನ್ನು ಮಂದಹಾಸ ಮೃದು ಸುಂದರಾನನಂ ಅಂತ ಹೇಳಿ ಬಹಳ ಸುಂದರವಾದಂತಹ ಒಂದು ವಿಗ್ರಹ, ಆಕರ್ಷಕವಾದಂತಹ ವಿಗ್ರಹ. ಅದನ್ನು ಕಡೆದು ಕೃಷ್ಣನಿಗೆ ಕೊಡ್ತಾನೆ. ಕೃಷ್ಣ ರುಕ್ಮಿಣಿಗೆ ಕೊಡ್ತಾನೆ. ರುಕ್ಮಿಣಿ ತನ್ನ ಪೂಜಾ ರೂಮಿನಲ್ಲಿ ಇಟ್ಟುಕೊಂಡು ನಿತ್ಯ ಪೂಜೆ ಮಾಡ್ತಾ ಇದ್ದಾಳೆ. ಆಮೇಲೆ ದ್ವಾರಕೆ ಸಾಗರದಲ್ಲಿ ಮುಗಿದಾಗ ದ್ವಾರಕೆಯಲ್ಲಿ ಈ ಮೂರ್ತಿಯು ಕೂಡ ಅಲ್ಲೇ ಇತ್ತು. ಆಮೇಲೆ ನಾಲ್ಕು ಸಾವಿರ ವರ್ಷಗಳ ನಂತರ ಈ ಭೂಮಿಯಲ್ಲಿ ಮತ್ತೊಂದು ದಿವ್ಯ ರೂಪ ಬಂದಿದೆ. ವಾಯುದೇವರು ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ವಾಯುದೇವರು ತ್ರೇತಾಯುಗದಲ್ಲಿ ಶ್ರೀರಾಮನ ಸೇವೆಗೆ ಹನುಮಂತನಾಗಿ ಅವತಾರ ಮಾಡಿದರೆ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಸೇವೆಗೆ ಭೀಮಸೇನನಾಗಿ ಬಂದರೆ, ಈಗ ಕಲಿಯುಗದಲ್ಲಿ ವೇದವ್ಯಾಸ ದೇವರ ಸೇವೆಗೆ ಶ್ರೀ ಮಧ್ವಾಚಾರ್ಯರಾಗಿ ಅವತಾರ ಮಾಡಿದ್ದಾರೆ. ಇಲ್ಲೇ ಹತ್ತಿರದ ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟರು ಅಂತ ಹೇಳಿ ಅವರ ಮಗುವಾಗಿ ವಾಸುದೇವ ಎಂಬಂತಹ ಹೆಸರಿನಿಂದ ಅವತಾರ ಮಾಡಿ ಇಲ್ಲೇ ಸನ್ಯಾಸ ಆಶ್ರಮವನ್ನು ಸ್ವೀಕಾರ ಮಾಡಿ ದ್ವೈತ ವೇದಾಂತ ಅಂತ ಹೇಳಿ ಒಂದು ಹೊಸ ಸಿದ್ಧಾಂತವನ್ನು ಕೂಡ ಸ್ಥಾಪನೆ ಮಾಡಿ ಶ್ರೀ ಮಧ್ವಾಚಾರ್ಯರು ಭಾರತಾದ್ಯಂತ ಸಂಚಾರ ಮಾಡಿ ಈ ಭಕ್ತಿ ಸಿದ್ಧಾಂತವನ್ನು ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಪ್ರಚಾರ ಮಾಡಿ ಬಂದು ಒಂದು ದಿವಸ ಇಲ್ಲಿಯ ಹತ್ತಿರದ ಮಲ್ಪೆಯಲ್ಲಿ ಸಮುದ್ರದ ತೀರದಲ್ಲಿ ಧ್ಯಾನ ಮಾಡ್ತಾ ಕೂತಿದ್ದರು. ಆವಾಗ ಸಮುದ್ರದಲ್ಲಿ ಒಂದು ಹಡಗು ಬರ್ತಾ ಇತ್ತು. ಇದ್ದಿದ್ದ ಹಾಗೇನೆ ಬೊಬ್ಬೆ ಕೇಳಿತು.
ಆ ಹಡಗು ಚಂಡಮಾರುತಕ್ಕೆ ಒಳಗಾಯಿತು. ಹಡಗು ಅಲ್ಲೋಲ ಕಲ್ಲೋಲವಾಯಿತು. ಹಡಗಿನ ಯಜಮಾನ ಬೊಬ್ಬೆ ಹಾಕಿದ, ಯಾರಾದರೂ ಇದ್ದರೆ ಬನ್ನಿ ರಕ್ಷಣೆ ಮಾಡಿ ಅಂತ. ಆಚಾರ್ಯರು ಕಣ್ಣು ತೆರೆದು ನೋಡ್ತಾರೆ, ಹಡಗು ಮುಳುಗ್ತಾ ಇದೆ, ಬೊಬ್ಬೆ ಕೇಳ್ತಾ ಇದೆ. ತಕ್ಷಣ ನನ್ನ ಕಾವ್ಯ ವಸ್ತ್ರವನ್ನು ಎತ್ತಿ ಅವನಿಗೆ ಅಭಯ ಮಾಡ್ತಾರೆ, ಹೆದರಬೇಡ ನಾನಿದ್ದೇನೆ ಅಂತೆ. ಆ ಕ್ಷಣದಲ್ಲೇ ಚಂಡಮಾರುತ ಮಾಯ ಆಯಿತು. ಯಾಕೆಂದರೆ ಮಧ್ವಾಚಾರ್ಯರೇ ವಾಯುದೇವರು, ಹಾಗಾಗಿ ಅವರ ಒಂದು ಅನುಗ್ರಹದಿಂದ ಚಂಡಮಾರುತ ಅದು ಇದ್ದಿದ್ದ ಹಾಗೇನೆ ಮಾಯವಾದದ್ದನ್ನು ನೋಡಿ ಆ ಹಡಗು ಸುರಕ್ಷಿತವಾಗಿ ದಡಕ್ಕೆ ಬಂತು. ಹಡಗಿನ ಯಜಮಾನನಿಗೆ ಶ್ರೀ ಮಧ್ವಾಚಾರ್ಯರ ಈ ಒಂದು ಶಕ್ತಿಯನ್ನು ನೋಡಿ ಅಷ್ಟು ಅವನಿಗೆ ಬ ಮನಸ್ಸಿಗೆ ಪ್ರಭಾವ ಆಯಿತು. ಅವರು ಓಡಿ ಬಂದು ಮಧ್ವಾಚಾರ್ಯರ ಕಾಲಿಗೆ ಬಿದ್ದು, ನೀವೇ ನನ್ನನ್ನು ರಕ್ಷಣೆ ಮಾಡಿದವರು, ನನಗೆ ಎರಡನೇ ಜನ್ಮವನ್ನು ಕೊಟ್ಟವರು, ಹಾಗಾಗಿ ನನ್ನೆಲ್ಲ ಈ ಹಡಗನ್ನು ನಿಮಗೆ ಅರ್ಪಣೆ ಮಾಡ್ತೇನೆ, ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಮಧ್ವಾಚಾರ್ಯರು ಹೇಳ್ತಾರೆ, ನಾನು ಸನ್ಯಾಸಿ, ನಿನ್ನ ಹಡಗು ಸ್ವೀಕಾರ ಮಾಡಿ ನಾನೇನು ಬಿಸಿನೆಸ್ ಮಾಡಲಿಕ್ಕಾಗ್ತದೆ, ನನಗೇನು ಬೇಡ, ನೀನೇ ಅದನ್ನು ಇಟ್ಕೋ, ನನಗೇನು ಬೇಡ ಅಂತ. ಅವ ಹೇಳ್ತಾನೆ, ಇಲ್ಲ ನಾನು ಅರ್ಪಣೆ ಮಾಡಿ ಆಯಿತು, ನೀವು ಅದನ್ನು ಸ್ವೀಕಾರ ಮಾಡಬೇಕು. ಆಚಾರ್ಯ ಹೇಳ್ತಾರೆ, ಇಲ್ಲ ನನಗೆ ಅದು ಬೇಡ, ನಾನು ಸನ್ಯಾಸಿ, ಈ ಹಡಗೆಲ್ಲ ಇಟ್ಕೊಂಡು ನಾನೇನು ಮಾಡೋದು. ಕೊನೆಗೆ ಆಚಾರ್ಯರೇ ಒಂದು ಪರಿಹಾರ ಹೇಳ್ತಾರೆ, ಹಡಗು ನೀನೇ ಇಟ್ಟುಕೋ, ಅದರ ಬದಲಾಗಿ ನಿನ್ನ ಹಡಗಿನಲ್ಲಿ ನೀನು ಗೋಪಿಚಂದನದ ದೊಡ್ಡ ಹೆಂಟೆಗಳನ್ನು ತಂದಿದ್ದೆ, ಅದು ನನಗೆ ಕೊಡು, ಅಷ್ಟು ಸಾಕು ಅಂತ. ಅವನು ದ್ವಾರಕೆಯಿಂದ ಬಂದಿದ್ದವನು, ಎಲ್ಲ ಗೂಡ್ಸ್ ಎಲ್ಲ ಹಾಕ್ಕೊಂಡು ಆ ಹಡಗಿನ ಒಂದು ಬ್ಯಾಲೆನ್ಸಿಗಾಗಿ ಅಲ್ಲಲ್ಲಿ ಆ ಗೋಪಿಚಂದನದ ತುಂಡುಗಳನ್ನೆಲ್ಲ ಇಟ್ಟಿದ್ದ. ಆಚಾರ್ಯರಿಗೆ ಅದು ಗೊತ್ತಿತ್ತು. ಅದನ್ನು ಕೊಡು, ಅದು ನನಗೆ ಉಪಯೋಗ ಆಗ್ತದೆ ಅಂತ ಹೇಳಿ ಹೇಳಿದ ತಕ್ಷಣ ಆ ದೊಡ್ಡ ಬಂಡ್ ಬಂಡೆಯಂತಿರತಕ್ಕಂತಹ ಗೋಪಿಚಂದನವನ್ನು ಆಚಾರ್ಯರಿಗೆ ಅರ್ಪಣೆ ಮಾಡ್ತಾನೆ. ಆಚಾರ್ಯರು ಅದನ್ನು ಒಡೀತಾರೆ, ಒಡೆದು ನೋಡ್ತಾರೆ, ವಿಶ್ವಕರ್ಮ ನಿರ್ಮಿತವಾದಂತಹ ಸುಂದರವಾದಂತಹ ರುಕ್ಮಿಣಿ ಪೂಜಿತವಾದಂತಹ ಕಡಗೋಲು ಹಗ್ಗವನ್ನು ಧರಿಸಿದಂತಹ ಕೃಷ್ಣನ ಪ್ರತ್ಯಕ್ಷವಾಗ್ತದೆ. ಅದನ್ನು ನೋಡಿ ಆಚಾರ್ಯರಿಗೆ ಸಂತೋಷ ತಡೀಲಿಕ್ಕಾಗಲಿಲ್ಲ. ಅವ್ರು ಗೊತ್ತಿಲ್ಲದ ಹಾಗೇನೆ ಹನ್ನೆರಡು ಸ್ತೋತ್ರಗಳನ್ನು ರಚನೆ ಮಾಡ್ತಾರೆ ಕೃಷ್ಣನನ್ನು ನೋಡಿದ ತಕ್ಷಣ. ಇವತ್ತಿಗೂ ದ್ವಾದಶ ಸ್ತೋತ್ರ ಅಂತ ಬಹಳ ಪ್ರಸಿದ್ಧವಾಗಿದೆ. ಕೃಷ್ಣನನ್ನು ಕಂಡ ತಕ್ಷಣ ಅವರಿಗೆ ಗೊತ್ತಿಲ್ಲದೆ ಬಾಯಿಯಲ್ಲಿ ಹನ್ನೆರಡು ಸ್ತೋತ್ರಗಳ ರಚನೆಯಾಗಿ ಆ ಕೃಷ್ಣನನ್ನು ಹಿಡ್ಕೊಂಡು ಬಂದು ಇಲ್ಲಿ ಸರೋವರದಲ್ಲಿ ಇಡ್ತಾರೆ. ಸರೋವರದಲ್ಲಿ ಇಟ್ಟು ಎರಡು ದಿವಸ ಏಳಲಿಕ್ಕೆ ಅದನ್ನು ಎತ್ತಲಿಕ್ಕೆ ಹೋದಾಗ ಯಾರಿಗೂ ಎತ್ತಲಿಕ್ಕಾಗಲಿಲ್ಲ. ಮೂವತ್ತು ಜನ ಬಲಿಷ್ಠರು ಬಂದು ಅದನ್ನು ಎತ್ತು, ಚಿಕ್ಕ ವಿಗ್ರಹ ಅಷ್ಟು ಸನ್ನಿಧಾನ ಅದರಲ್ಲಿ ಮೂಡಿ ಬಂದಿತ್ತು. ಆ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠೆ ಮಾಡಿ ಆ ಕೃಷ್ಣನ ಪೂಜೆಗೆ ಎಂಟು ಜನ ಯತಿಗಳನ್ನು, ಬಾಲ ಸನ್ಯಾಸಿಗಳನ್ನು ಇಲ್ಲಿ ಅವರು ಆಚಾರ್ಯರು ನೇಮಕ ಮಾಡ್ತಾರೆ. ಆ ಎಂಟು ಜನ ಯತಿಗಳು ಪೂಜೆ ಮಾಡಬೇಕು ಅಂತ. ದ್ವಾರಕೆಯಲ್ಲಿ ಕೃಷ್ಣನಿಗೆ ನಿತ್ಯ ಪೂಜೆ ಆಗ್ತಾಯಿತ್ತು. ಅದು ಹೇಗೆ ಅಂದರೆ, ಹದಿನಾರು ಸಾವಿರ ನೂರ ಎಂಟು ಹೆಂಡಂದಿರಿದ್ದರೂ ಕೂಡ ಕೃಷ್ಣ ಅದರಲ್ಲಿ ಎಂಟು ಜನರನ್ನು ಸೆಲೆಕ್ಟ್ ಮಾಡಿದ್ದ. ಅವರಿಗೆ ಅಷ್ಟ ಮಹಾಮಹಿಷಿಗಳು ಅಂತ. ಆ ಎಂಟು ಜನರು ಮಾತ್ರ ಕೃಷ್ಣನ ಹತ್ತಿರ ಡೈರೆಕ್ಟಾಗಿ ಹೋಗಲಿಕ್ಕೆ, ಉಳಿದ ಎಲ್ಲ ಹೆಂಡಂದಿರು ಅಪಾಯಿಂಟ್ಮೆಂಟ್ ತಗೊಂಡು ಹೋಗಬೇಕು. ಎಂಟು ಜನ ಚೀಫ್, ಅಷ್ಟ ಮಹಾಮಹಿಷಿಗಳು ಅಂತ. ಅದೇ ರೀತಿಯಲ್ಲಿ ಕೃಷ್ಣನಿಗೆ ಆಗಬೇಕು ಅಂತ ಹೇಳಿ ಎಂಟು ಜನ ಯತಿಗಳನ್ನು ಆಚಾರ್ಯರು ನೇಮಕ ಮಾಡ್ತಾರೆ. ವಾದಿರಾಜರು ಬಹಳ ವಿನೋದ ಮಾಡ್ತಾ ಇದ್ದಾರೆ. ಅದು ಯಾಕೆ ಎಂಟು ಜನ ಯತಿಗಳು ಯಾಕೆ ಅಂತ ಹೇಳಿದರೆ, ಕೃಷ್ಣನಿಗೆ ಅಲ್ಲಿಂದ ಅವನು ಓಡಿ ಬಂದದ್ದು ಏನು ಹೇಳಿದರೆ, ಹದಿನಾರು ಸಾವಿರ ಹೆಂಡಂದಿರ ಕಾಟ ತಡೆಯದೆ ಅವನು ಹೆದರಿ ಇಲ್ಲಿ ಓಡಿ ಬಂದದ್ದು, ಅಡಗಿಕೊಂಡು ಓಡಿ ಬಂತು. ಆದ್ದರಿಂದ ಇನ್ನು ಮೇಲೆ ಈ ಹೆಂಡ ಹೆಂಡಂದಿರ ಕಾಟವೇ ಬೇಡ, ನನ್ನನ್ನು ಪೂಜೆ ಮಾಡುವವರು ಸನ್ಯಾಸಿಗಳಾಗಿರಬೇಕು ಅಂತ ಹೇಳಿ ಅವ ಮಾಡಿದ ಅಂತ ಹೇಳಿ ವಾದಿರಾಜರು ವರ್ಣನೆ ಮಾಡ್ತಾ ಇದ್ದಾರೆ. ಕೃಷ್ಣ ಅಲ್ಲಿ ಹದಿನಾರು ಸಾವಿರ ಹೆಂಡಂದಿರಿಂದ ತಪ್ಪಿಸಿಕೊಂಡು ಇಲ್ಲಿಗೆ ಬಂದಿದ್ದಾನೆ, ಅವ್ರಿಗೆ ಗೊತ್ತಾಗಬಾರದು ಅಂತ. ಇನ್ನು ಮೇಲೆ ಇವರ ಸಹವಾಸ ಬೇಡ, ಸನ್ಯಾಸಿಗಳೇ ನನ್ನ ಹತ್ತಿರ ಬರಲಿ ಅಂತ ಹೇಳಿ ಕೇವಲ ಸನ್ಯಾಸಿಗಳು ಮಾತ್ರ ಪೂಜೆ ಮಾಡಬೇಕು, ಬೇರೆ ಯಾರು ಗೃಹಸ್ಥರು ಪೂಜೆ ಮಾಡಲಿಕ್ಕಿಲ್ಲ. ಯಾಕೆಂದರೆ ಅವರು ಹೆಣ್ಣಂದ್ರನ್ನು ಕರ್ಕೊಂಡು ಬಂದರೆ ಕೃಷ್ಣನಿಗೆ ಹೆದರಿಕೆ ಆಗ್ತದೆ. ಅದಕ್ಕೋಸ್ಕರ ಸನ್ಯಾಸಿಗಳೇ ಪೂಜೆ ಮಾಡಬೇಕು ಅಂತ ಎಂಟು ಜನರನ್ನು ಆಚಾರ್ಯರು ನೇಮಕ ಮಾಡಿದರು ಅಂತ ಹೇಳ್ತಾರೆ. ಅವರು ವಿನೋದವಾಗಿ ಹೇಳ್ತಾರೆ, ಕೃಷ್ಣ ಉಡುಪಿ ಎಷ್ಟು ಶ್ರೇಷ್ಠ ಅಂತೇಳಿ ಹೇಳಿದರೆ ಕೃಷ್ಣ ಸೆಲೆಕ್ಟ್ ಮಾಡಿದಂತಹ ಜಾಗ ಇದು. ಅವನು ನಾನು ಎಲ್ಲಿ ಓಡಿ ಹೋಗೋಣ ಅಂತ ಹೇಳಿ ಯೋಚನೆ ಮಾಡುವಾಗ ಅವನಿಗೆ ಎಲ್ಲಿ ಹೋಗ್ಬೋದಿತ್ತು? ನಂದಗೋಕುಲಕ್ಕೆ ವಾಪಸ್ಸು ಹೋಗ್ಬೋದಿತ್ತು. ಗೋಕುಲದಲ್ಲಿ ಗೋಪಿಕೆಯರೆಲ್ಲ ಕಾಯ್ತಾ ಇದ್ದರು ಕೃಷ್ಣ ಯಾವಾಗ ಬರ್ತಾನೆ ಅಂತ. ಅಲ್ಲಿ ಹೋಗಲೇ ಇಲ್ಲ. ಅಲ್ಲಿ ಹೋದರೆ ಗೋಪಿಕೆಯರೆಲ್ಲ ಇದ್ದರು, ಅವರಿಗೆ ಹೆದರಿಕೆ ಆಗ್ತದೆ ಅವರನ್ನು ನೋಡಿ, ಅದಕ್ಕೆ ಅಲ್ಲಿ ಕ್ಯಾನ್ಸಲ್ ಮಾಡಿದ. ಆಮೇಲೆ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಎಲ್ಲ ಗಂಡಂದ್ರಿಗೂ ಒಂದು ಒಳ್ಳೆಯ ಉಪಚಾರ ಸಿಗತಕ್ಕಂಥ ಒಂದು ಮನೆ ಯಾವುದಂದರೆ ಹೆಂಡತಿ ಮನೆ. ಹೆಂಡತಿ ಮನೆಗೆ ಹೋದರೆ ಎಲ್ಲ ಗಂಡಂದ್ರಿಗೂ ಬಹಳ ಉಪಚಾರ. ಅಳಿಯ ದೇವರು ಅಂತ ಹೇಳಿ ಇವತ್ತಿಗೂ ಪ್ರಸಿದ್ಧ. ಅಳಿಯ ಮನೆಗೆ ಬಂದ ಅಂತ ಹೇಳಿದರೆ ರಾಜೋಪಚಾರ ಮಾಡಬೇಕು ಅಂತ, ಇಲ್ಲಾಂದರೆ ಬಿಟ್ಟೇ ಹೋಗ್ತಾನೆ ಅಂತೇಳಿ ಹಿಂದಿನ ಕಾಲದಲ್ಲಿ ಹಾಗಿತ್ತು. ಹಾಗಾಗಿ ಕೃಷ್ಣ ಹೀಗೆ ಅಳಿಯ ಆದ್ದರಿಂದ ಮಾವನ ಮನೆಗೆ ಹೋಗಬಹುದಿತ್ತು. ಮಾವನ ಮನೆ ಯಾವುದು ಅಂದರೆ ಸಮುದ್ರ. ಸಮುದ್ರ ಕೃಷ್ಣನ ಮಾವನ ಮನೆ. ಲಕ್ಷ್ಮೀದೇವಿ ಹೆಂಡತಿ, ಲಕ್ಷ್ಮಿಯ ಮನೆ ಸಮುದ್ರ. ಕೃಷ್ಣ ದ್ವಾರಕೆಯಿಂದ ಹೊರಟವನು ಸಮುದ್ರದ ಮೇಲೆ ಬರ್ತಾನೆ, ಮಾವನ ಮನೆ ಮೇಲೆ ಬರ್ತಾನೆ. ಬೈಪಾಸ್ನಲ್ಲಿ ನೇರ ಉಡುಪಿ ಬಂದು ಬಿಡ್ತಾನೆ, ಒಳಗೆ ಹೋಗಲೇ ಇಲ್ಲ. ಯಾಕೆಂದರೆ ಉಡುಪಿ ಅಂದರೆ ಅವನಿಗೆ ಅಷ್ಟು ಇಷ್ಟ. ಮಧ್ವಾಚಾರ್ಯರಿದ್ದಾರೆ, ಅದಕ್ಕೋಸ್ಕರ ಇಲ್ಲಿಗೆ ವಾರ್ಧಿಂ ವಧುಗೃಹ ಮತೀತ್ಯ, ಮಾವನ ಮನೆಯನ್ನು ಬಿಟ್ಟು ಬಂದಿದ್ದಾನೆ. ಎಲ್ಲರಿಗೂ ಇಷ್ಟವಾದಂಥ ಒಂದು ಸ್ಥಳ ಅಂದರೆ ಮಾವನ ಮನೆ, ಅಳಿಯ ದೇವರು ಅಂತ ಹೇಳಿ ಬಹಳ ಪ್ರಸಿದ್ಧ. ಒಬ್ಬ ಕವಿ ಹೇಳ್ತಾನೆ, ಈ ನವಗ್ರಹಗಳು ಉಂಟಲ್ಲ, ಎಲ್ಲ ಪ್ರಸಿದ್ಧ. ನಿಮಗೆ ನಾನು ಹತ್ತನೇ ಗ್ರಹವನ್ನು ತೋರಿಸಿಕೊಡ್ತೇನೆ. ಯಾರು ಅಂದರೆ ಅಳಿಯನೇ ಜಾಮಾತ ದಶಮೋ ಗೃಹ ಅಂತೇಳಿ. ಅಳಿಯ ಇದ್ದಾನಲ್ವ, ಅವನು ಹತ್ತನೇ ಗ್ರಹ ಇದ್ದಾಗೆ. ಅಳಿಯ ಮನೆಗೆ ಬಂದಾದರೆ ಗ್ರಹಚಾರ ಬಂತು ಅಂತೇಳಿ ಅರ್ಥ. ಹತ್ತನೇ ಗ್ರಹಚಾರ, ಅಷ್ಟು ಅಳಿಯನಿಗೆ ಮಹತ್ವ. ಅವನ ಮನೆಯಲ್ಲಿದ್ದ ಅಂದರೆ ಎಲ್ಲ ಉಪಚಾರಗಳು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕಂಪ್ಲೇಂಟ್ ಆಗಿಬಿಡ್ತದೆ. ಈ ರೀತಿಯ ಸಂದು ಸಂಬಂಧ. ಮತ್ತೊಬ್ಬ ಕವಿ ಹೇಳ್ತಾನೆ, ಅಳಿಯನಿಗೆ ರಾಜೋಪಚಾರ ಎಲ್ಲ ಸರಿ, ಆದರೆ ಬ್ರ್ಯಾಕೆಟ್ನಲ್ಲಿ ತ್ರಿದಿನಂ ಅಂತೇಳಿ ಹಾಕಬೇಕು. ಅಳಿಯ ಮೂರು ದಿವಸ ಇದ್ದರೆ ಮಾತ್ರ ಅವನಿಗೆ ರಾಜೋಪಚಾರ, ನಾಲ್ಕನೇ ದಿವಸ ಇದ್ದರೆ ಮೆಲ್ಲ ಟಿಕೆಟ್ ಬಂದುಬಿಡ್ತದೆ. ಹಾಗಾಗಿ ಆ ಮಾತಿಗೆ ತ್ರಿದಿನಂ ಅಂತೇಳಿ ಸೇರಿಸಬೇಕು ಅಂತೇಳಿ ಹೇಳ್ತಾನೆ. ಅಂತೂ ಕೃಷ್ಣ ತನ್ನ ಅಳಿಯ ಮಾವನ ಮನೆಯನ್ನು ಬಿಟ್ಟು ಓಡಿ ಬಂದ, ಉಡುಪಿಯಲ್ಲಿ ನೆಲೆಸಿದ. ಅಂತಹ ಒಂದು ಉಡುಪಿ ಎಷ್ಟು ಶ್ರೇಷ್ಠ ಅಂತ ಹೇಳಿ ವಾದಿರಾಜ ಸ್ವಾಮಿಗಳು ವರ್ಣನೆ ಮಾಡ್ತಾರೆ. ಉಡುಪಿಯಲ್ಲಿ ಇವತ್ತು ಇಡೀ ವಿಶ್ವಕರ್ಮ ಸಮ.